Hi friends, welcome back to our channel. ಈಗ ನಾನು ಮನೆಗೆ ಬಂದದಷ್ಟೇ, ಅಲ್ಲಿ ಪಡುಬಿದ್ರೆ ಮನೆಯಿಂದ ಬಂದೆ. ಈಗ ಬಂದ ಕೂಡಲೇ ನನಗೆ ಹೊರಡ್ಲಿಕ್ಕೆ ಉಂಟು ಒಂದು ಕಡೆಗೆ. ಎಂತ ಅಂದರೆ, ಇವತ್ತು ಮನೆ ಹತ್ತಿರ ಒಂದು ಫಂಕ್ಷನ್ ಉಂಟು. ನಾಳೆ ಮನೆ ಒಕ್ಕಲು, ಅದರ ಹಿಂದಿನ ದಿವಸ ಪೂಜೆ ಇರ್ತದಲ್ಲ, ಸೊ ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಅದಕ್ಕೆ ನಾನು ಸ್ವಲ್ಪ ಬೇಗ ಬಂದೆ, ಇಲ್ಲಾಂದರೆ ಸ್ವಲ್ಪ ಕತ್ತಲೆ ಆದ ನಂತರ ನಾನು ಬರ್ತಾ ಇದ್ದದ್ದು. ಕತ್ತಲೆ ಆಗುವಾಗ ಟ್ರೈನು ಸಂಜೆ 6:30 ಗಂಟೆ ಟ್ರೈನ್ ಇರ್ತದಲ್ಲ, ಅದರಲ್ಲಿ ಬರಲಿಕ್ಕೆ, ಅದರಲ್ಲಿ ಬರ್ತಿದ್ದೆ. ಬಟ್ ಇವತ್ತು ನಾನು ಬೇಗ ಬಸ್ಸಲ್ಲಿ ಬಂದೆ. ಸೊ ಈಗ ನಾನು ಜಟ್ಪಟ್ ಅಂತ ರೆಡಿಯಾಗಿ ಫಂಕ್ಷನಿಗೆ ಹೋಗುವ. ಸೊ ನಾನು ಹೇಗೆ ರೆಡಿ ಆಗ್ತೇನೆ ಅಂತ ನೀವು ಕೂಡ ನೋಡ್ಬೋದು. ಹೇಗಿದೆ ನನ್ನ ಔಟ್ಫಿಟ್? ಸೊ ಈಗ ಡ್ರೆಸ್ ಎಲ್ಲ ಹಾಕಿ ಆಯಿತು. ರಪ್ಪ ಮುಖಕ್ಕೆ ಏನಾಗಲಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಮೆತ್ತಿ ಹೋಗುವ. ಫಸ್ಟಿಗೆ ನಿವ್ಯಾದು ಮಾಯ್ಶ್ಚರೈಸರ್. ಆಮೇಲೆ ಸ್ವಲ್ಪ ಕನ್ಸೀಲರ್ ಯೂಸ್ ಮಾಡ್ತಾ ಇದ್ದೇನೆ. ಇದು ನನ್ನ ಫೇವ್ರೆಟ್ ಕನ್ಸೀಲರ್. ಸ್ವಿಸ್ ಬ್ಯೂಟಿ ಅವರದ್ದು ಕನ್ಸೀಲರ್ ಆಯಿತು. ಈಗ ಸ್ವಲ್ಪ ನಾನು ಜಾಸ್ತಿ ಫೌಂಡೇಶನ್ ಜಾಸ್ತಿ ಹಾಕಲ್ಲ, ಸ್ವಲ್ಪ ಫೌಂಡೇಶನ್ ಹಾಕ್ತಾ ಇದ್ದೇನೆ ಅಷ್ಟೆ. ಇದು ಫೇಸಸ್ ಕೆನಡದ್ದು ಕನ್ಸೀಲರ್, ಸಾರಿ ಫೌಂಡೇಶನ್, ಪ್ರಮೋಷನ್ ಅಲ್ಲ. ನಾನು ಫೌಂಡೇಶನ್ ಹಚ್ಚಿದರೆ, ಫೌಂಡೇಶನ್ ಹಚ್ಚಿದ್ರು ಹಚ್ಚದಾಗೆ ಇರ್ತದೆ.
Compact. So this is what my final look. ಆಯಿತು, ರೆಡಿ ಆಯಿತು. ನನ್ನ ಅಮ್ಮ ಎಲ್ಲ ಮೊದಲೇ, ಅಮ್ಮ ಮೊದಲೇ ಹೋಗಿದ್ದಾಳೆ ಅಲ್ಲಿ ಸ್ವಲ್ಪ ಸುಧಾರಿಕೆ ಮಾಡಲಿಕ್ಕೆ. ಈಗ ನಾನು ಲೇಟಾಗಿ ಬಂದದಕ್ಕೆ, ಸೊ ಇವಾಗ ನಾನು ಹೊರಟು ಹೋಗ್ತಾ ಇದ್ದೇನೆ. ಸೊ ಬನ್ನಿ ಹೋಗುವ. ನೀ ಎಂತ ಊಟ ಹಾಕಿದಲ್ಲ ನಿಂಗೆ? ಊಟ ಹಾಕಿದಲ್ಲ ನಿಂಗೆ? ಹಾಂ, ಊಟ ಹಾಕಿದಲ್ಲ ಜಕ್ಕಿ, ನೀನೆಲ್ಲಿಗ? ಏಯ್, ನಿಂಗೆ ಹೋಗ್ಲಿಕ್ಕಿಲ್ಲ, ನಿಂಗೆ ಹೋಗ್ಲಿಕ್ಕಿಲ್ಲ, ಬಾ. ರೆಡಿಯಾಗಿ ಎಲ್ಲಿಗಾದರೂ ಹೋಗುವಾಗ ಸಾಕು, ಜಾಕಿ ಮತ್ತು ಇದು ಬೆಕ್ಕು ರೆಡಿಯಾಗಿ ಬರ್ತದೆ. ಬೆಕ್ಕಿಗೆ ಹೆಸರಿಲ್ಲ, ಅದಕ್ಕೆ ಬೆಕ್ಕು ಅಂತಲೇ ಕರೆಯುವುದು. ಬಾಯ್ ಬಾಯ್ ಬಾಯ್, ಹೋಗು ಹೋಗು, ಬರಬೇಡ.
ಜಾಕಿಗೆ ದಾರಿಯಲ್ಲಿ ಅವನ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರಿಂದ ನನಗೆ ಬೇಗ ಹೋಗಲಿಕ್ಕಾಯಿತು.
ಹಾಯ್, ಆಯ್ತಾ ತಿಂಡಿ?
ತಿಂಡಿ ಆಯ್ತು.
ಎಂತ ತಿಂಡಿ?
ಚಪಾತಿ ಮತ್ತೆ ಗೋಲಿ ಬಜೆ.
ಚಪಾತಿ ಮತ್ತೆ ಗೋಳಿ ಬಜೆ. ನಂಗೆ ಮನೆ ತೋರ್ಸಲ್ಲ?
ತೋರಿಸ್ತೀನಿ.
ಬಾ ಹಾಗಾದ್ರೆ, ಮನೆ ತೋರ್ಸು. ಹಾಯ್, ಆಯ್ತಾ ತಿಂಡಿ?
ನೀನು ಬಂದದ್ದ ಹೊರಟು ಅರ್ಚನೆ ಮಾಡಿದ್ದು ಮನೆಯಿಂದ.
ಹಾ ಹಾ ನಾನು ಅದೇ ನಾನು ಲಾಕ್ ಮಾಡ್ತಾ ಇದ್ದೆ ಮನೆ.
ನನ್ನ ಮೊಬೈಲ್ ತರ ಕೇಳ್ಬೇಕು.
ಎಂತ?
ಮೊಬೈಲ್ ತರ ಕೇಳ್ಬೇಕು.
ನೋಡಿ, ಇವರು ಮನೆ ಓನರ್.
ಲೀಲಂಗೆ ಹೇಳ್ಬೇಕಲ್ಲ. ಏಯ್, ಗೊತ್ತಿಲ್ಲ, ಕೇಳಿಲ್ಲ.
ಒಳ್ಳೇದಾಯ್ತಲ್ಲ ವಿಡಿಯೋ ಮಾಡ್ಲಿಕ್ಕೆ? ಬಾ ಬಾ ಅಂಬ ಬಾ ಅಂಬ ಬಾ ಬಾ ಅಂಬ ಬಾ.
ಉಪ್ಪಿನ ಕಳವಿಸಿ ಹಾಕಿದಂತ ಯಾಕೆಂತೆಲ್ಲ ಹಾಕೋದು ರಾಗಿ ಮತ್ತೆ ಹುಡಿಯೋ ಮೆಣಸು.
ಅದಕ್ಕೆ
ದೂರ ದೂರ ಮಾಡಿ, ದೂರ ಮಾಡಿ.
ಹಾಯ್, ನೀನ್ ಬಡಿಸ್ಲಿಕ್ಕಿಲ್ವಾ?
ಇಲ್ಲ.
ಏನು?
ಅದು ಪೂಜೆ ಬೇಕಾದಲ್ಲಿ ಕೊಂಚ ಪುನಃ.
ಹೌದಾ?
ಅದು ಅಂಕಿತಾ ಅಕ್ಕ.
ಕುಮಾರಿ.
ಏನು? ಅದು ಹಾಗೆ ಬಂದದ್ದು ಏನು ಹೇಳಿ ಏನು?
ಹೇಳಿ ಬಂದ್ಯಾ ವಿಡಿಯೋ ಮಾಡ್ತಿದ್ದೇನೆ ಅಂತ? ಹೌದಾ? ಹೋಗು ಪೂಜೆಗೆ. ನಮ್ಮ ಮನೆ ಓನರ್ ಹತ್ರನೇ ಮನೆ ಹೇಗೆ ಕಟ್ಟಿದ್ದಾರೆ ಅಂತ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೇಳುವ. ಹೋಗುವ, ಮನೆ ನೋಡುವ. ಹೇಳ್ಬೇಕು ನೀವು, ಇದು ಹಾಲ್.
ಇದು ಹಾಲು. ನೀವು ಹೇಳಿದ್ದೇನಲ್ಲಿ.
ಏನು?
ಹೇಳಿದ್ದು ಸರಿ ಆಯ್ತಾ?
ಹಾ, ತೊಂದರೆ ಇಲ್ಲ, ನೀವು ಹೇಗೆ ಹೇಳಿ.
ಇದು ಹಾಲು. ಇಲ್ಲಿ ಇವತ್ತು ವಾಸ್ತು ಹೋಮ ಆಗ್ತಾ ಇದೆ.
ಹಾ, ಏನ್ ಹೋಮ ಆಗ್ತಿದೆ?
ವಾಸ್ತು ಹೋಮ.
ವಾಸ್ತು ಹೋಮ, ಸರಿ.
ಬನ್ನಿ. ಇದು ನನ್ನ ಮಗಳು.
ಮಗಳು ಅನಿಕಾ, ಅವಳ ಹತ್ರ ಅವಳಿಗೆ ಟ್ಯೂಷನ್ ಹೇಳ್ಕೊಡ್ತಿದ್ದೆ ಮೊದಲು.
ಇದು ಮನೆಯ ದೇವರ ಕೋಣೆ. ಬನ್ನಿ.
ಹಾ. ಓ, ಇದು ಕಿಚನ್ ಚೆನ್ನಾಗಿದೆ.
ಕಿಚನ್.
ಇಲ್ಲಿ ಇದನ್ನು ಹಾಕ್ಬೇಕೇನೋ ಅಲ್ಲ?
ಎಂತ? ಇದು ಇಲ್ಲ, ಕವರ್ ಮಾಡಲ್ಲ, ಯಾಕಂದ್ರೆ kitchen ಅಲ್ಲ.
Cover. Cover ಹಾ, kitchen.
Open shelf.
Open
open shelf. Sink.
ಅದು ಯಾವ್ದಕ್ಕೆ?
ಅದು ಬೋರಿಂದ ಡೈರೆಕ್ಟ್ ಬರುತ್ತೆ ನೀರು, ವಾಟರ್.
ಓ, ಬೋರಿಂದ ಡೈರೆಕ್ಟ್ ಇಲ್ಲಿಗೆ. ಹಾ.
ಇದು ಟ್ಯಾಂಕ್.
ಟ್ಯಾಂಕ್ ಇಂದ ಬರುದು, ಅದು ಬೋರ್ವೆಲ್ ಇಂದ ಬರುದು. ಓಕೆ, ಹಾ ಹಾ.
ಇಲ್ಲಿ ಬಂದ ಕುಮಾರಿ, ಇಲ್ಲಿ ಬಾ, ತಡಿಯ, ಇಲ್ಲಿ ಬಾ.
ನಮ್ಮ ಮನೆ.
ಇವಳು ನನ್ನ ಮೈದನ್ನ ಹೆಂಡತಿ.
ಹಾ, ಹಾಯ್.
ಹಾಯ್.
ಅಲ್ಲಿ ಹೋಗಿ ಬರುತ್ತೆ, ಇಲ್ಲಿ ಹೋಗು.
ನಮ್ಮ ಮನೆಯವಲ್ಲ.
ಇದು ಒಂದು ಬೆಡ್ರೂಮ್.
ಬೆಡ್ರೂಮ್. ಹೋಗುವ.
ಇದು ಮಾಸ್ಟರ್ ಬೆಡ್ರೂಮ್.
Master bedroom. ಹಾ, ತೋರಿಸಿ ಬಾತ್ರೂಮ್.
Master bedroom, bathroom.
ಈ ಇಲ್ಲಿ ಒಂದು ಬಾಗಿಲಿದೆ ಅಲ್ಲ? ಹಾಗಾದ್ರೆ ಟೋಟಲ್ ಅಲ್ಲ, ಇಲ್ಲಿ ಒಂದು ಬಾಗಿಲು, ಆಚೆ ಒಂದು ಬಾಗಿಲು ಉಂಟು.
ಮನೆ ಒಂದು ಮೂರು ಬಾಗಿಲು.
ಓ, ಮೂರು ಬಾಗಿಲು ಉಂಟು.
ಎರಡು ಔಟ್ ಸೈಡ್, ಇದು ಫ್ರಂಟ್.
ಹಾ.
ಅದು ಔಟ್ ಸೈಡ್, ಇದು ಫ್ರಂಟ್ ವಾಸ್ತು ಬಾಗಿಲು, ಇದು ಸೈಡ್ ಡೋರ್.
ಎದುರುಗಡೆ ಎರಡು.
ಅದು ಎಂಟ್ರೆನ್ಸ್, ಇದು ಸೈಡ್ ಬಾಗಿಲು.
ಸೈಡ್.
ಅದು ಔಟ್ ಸೈಡ್.
ಸರಿ ಸರಿ. ಇಲ್ಲೊಂದು ಬಾತ್ರೂಮ್ ಇದೆ ಅಲ್ಲ?
ಇದು ಸ್ಟಾಕ್.
ಸ್ಟಾಕ್ ಯುಟಿಲಿಟಿ ಎಲ್ಲ, ಹಾ.
ಅಲ್ಲ, ಯುಟಿಲಿಟಿ, ವಾಷಿಂಗ್ ಮಿಷನ್.
ಹಾ.
ವಾಷಿಂಗ್ ಮಿಷನ್ ಸಾಮಾನೆಲ್ಲ ಇಡೋದು. ಮೇಲೆ ಸ್ಲ್ಯಾಬ್, ವೇಸ್ಟ್ ಅಲ್ಲ, ಸಾಮಾನುಗಳು ಎಂತ ಹೇಳೋದಕ್ಕೆ?
ಅಟ್ಟ.
ಅಟ್ಟ ಅದು ಮೇಲೆ.
ಸ್ಲ್ಯಾಬ್ ಅಟ್ಟ.
ಇದು ಪಾತ್ರೆ ವಾಶ್ ಮಾಡೋದು. ಪಾತ್ರೆ ತೊಳೆಯೋದು ಇಲ್ಲಿ ಮಾಡಿ. ಇದೆಲ್ಲ extra ಮಾಡಿ.
ಅದೇ ಸಪ್ರೇಟ್ ಆಗಿ.
ಸಪ್ರೇಟ್ ಮಾಡಿದ್ದೀವಿ. ಇದಿತ್ತು ಈಗ ನೋಡಿದ್ಯಾ? ಇದು ಹ್ಯಾಂಡ್ ವಾಶ್ ಇದು. ಇದು ಒಂದು ಬಾತ್ರೂಮ್. ಇದು ಒಂದು ಬಾತ್ರೂಮ್ ಸ್ನಾನಕ್ಕೆ ಅಲ್ಲ.
ಇಂಡಿಯನ್ ಇದು.
Indian toilet, ಅದು western.
ಅದು Room ಇದ್ದು ವೆಸ್ಟರ್ನ್.
ಹೋಗ್ತಿ ಮಗ, ಕಾಲು ಕಾಲು.
ಈಗ ಮನೆಗೆ ಎಷ್ಟು ಟೋಟಲ್ ಎಸ್ಟಿಮೇಷನ್?
ಟೋಟಲ್ ಸಾಮಾನ್ಯ ಒಂದು ಇದು ಮನೆಗೆ 25 ಆಗಿರುತ್ತೆ ಆಲ್ ಎಲ್ಲ.
ಎಷ್ಟು? 25?
25 ಆಗಿರ್ಬೋದು. ಯಾಕೆ ಅಂದರೆ ಅವರೇಜ್ ಅಷ್ಟು. ಇದು ಮನೆಗೆ ಮಾತ್ರ ಎಷ್ಟು ಗೊತ್ತಿಲ್ಲ, ಮನೆಗೆ 18.5 ಮೇಲೆ ಬಿದ್ದಿತ್ತು.
ಹಾಂ.
ಮತ್ತೆ ಕಾಂಪೌಂಡು, ಬೋರು, ಮತ್ತೆ ಇವೆಲ್ಲ ಎಕ್ಸ್ಟ್ರಾ.
ಅದೆಲ್ಲ ಎಕ್ಸ್ಟ್ರಾ ಸೇರಿ.
ಇವೆಲ್ಲ ಎಕ್ಸ್ಟ್ರಾ, ಕಬೋರ್ಡು ಇದು, ಈಚೆಗೆ ಕಿಚನ್ ಡೋರ್ಸ್ ಅವೆಲ್ಲ ಎಕ್ಸ್ಟ್ರಾ. ಮೇಲ್ಗಡೆ ದೇವ್ರ ಕೋಣೆ ಅವೆಲ್ಲ ಎಕ್ಸ್ಟ್ರಾ.
ಹಾಂ ಹಾಂ ಸರಿ ಆಯ್ತು, ತುಂಬ ಚೆನ್ನಾಗಾಗಿದೆ ಮನೆ.
ಇವರು ನಮ್ಮ ಭಜನೆ ಟೀಮಿನ ಹೆಡ್.
ಹೌದಾ?
ನಮ್ಮ ಗುರುಗಳು ಅಂದ್ರೆ ಗುರು.
ಸರಿ, ನಮಸ್ತೆ.
ವಿಜಯ, ಇವರ ಹೆಸರು ವಿಜಯ ಅಂತೇಳಿ.
ಹಾಂ ಹಾಂ
ವಿಜಯಕ್ಕ ಅನಂತಪುರ, ವಿಜಯಕ್ಕ ಅಂತ ನಾವು ಕರೆಯೋದು. ಹಿಳ್ಳೆ ಮನೆ.
ಇಲ್ಲೇ ನೆರೆಕೆರೆ ಅವರು.
ಇವ್ರಿಬ್ಬರು ಅನಂತಪುರದಲ್ಲಿ ನೆರೆಕೆರೆ ಅವರು. ಅಲ್ಲ, ನೆರೆಕೆರೆ ಅಲ್ಲ, ಎನ್ನ ಗಂಡ, ಎನ್ನ ಯಜಮಾನ್ರ ಎಂತ ಚಿಕ್ಕಮ್ಮ, ಚಿಕ್ಕಮ್ಮ ಅಪ್ಪಚ್ಚಿಯ.
ಹಾಂ, ನಮಗೆ ನೆರೆಕೆರೆ ಅಲ್ಲ.
ನಿಮಗೆ ಹಾಗೆ.
ಸರಿ.
ಅಡಿಗೆ ರೂಮ್, ಅಡಿಗೆ ಮಾಡ್ತಾರೆ.
ಅಡಿಗೆ.
ಫಂಕ್ಷನ್, ಮನೆ ಗೃಹ.
ಒಮ್ಮೆ ಗಟ್ಟಿ ಹೇಳಿ.
ಇದು ಅಡಿಗೆ ಫಂಕ್ಷನ್ಸ್. ಈಗ ಮನೆಯ ಗೃಹ ಪ್ರವೇಶಕ್ಕೆ ಅಡಿಗೆ ಮಾಡ್ತಾ ಇರೋದು ಇದು.
ಹ್ಞೂ ಹ್ಞೂ
ಎಲ್ಲ ಅಡಿಗೆ ಭಟ್ಟರು. ಅವರು ನನ್ನ ಮೈದುನ, ಇವರು ನಮ್ಮ ನೆರೆಕೆರೆ ಹತ್ರ ಇರೋದು ಅಡಿಗೆ.
ಹ್ಞೂ.
ನಿಂಗಳನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೆ.
ಗೊತ್ತುಂಟು, ವಿಡಿಯೋಕ್ಕೆ, ವಿಡಿಯೋದಲ್ಲಿ ಮಾತ್ರ.
ಇವರು ನನ್ನ ನೆರೆಕೆರೆ ಇವರು.
ಹಾಯ್.
ಅವರು ನನ್ನ ಮಾವ, ಸಣ್ಣ ಮಾವ ಇವ್ರು, ನನ್ನ ಗಂಡನ ಅಪ್ಪಚ್ಚಿ.
ಹ್ಮ್ ಹ್ಮ್
ಔಟ್ ಸೈಡ್ ಹೋಗು.
ಇಲ್ಲ, ಗುರ್ತಾಗ್ಲಿಲ್ಲ. ಏ, ಗೊತ್ತಿಲ್ಲದೆ ಮತ್ತೆ.
ಅಮ್ಮ ಬರ್ತಾ ಇದ್ದೆ.
ಸುಮ್ನೆ ಹೇಳಿದ್ದು.
ಹಾಗೆ.
ಇವರ ಮನೆಗೆ ನಾವು ಹಾಲು ಕೊಂಡೋಗ್ತಿದ್ದೇವೆ. ನಾವು ಇವರ ಮನೆಗೆ ಅವತ್ತು ಹಾಲು ಕೊಂಡೋಗ್ತಿದ್ದೇವೆ.
ಅವನೀಶ್ ಬರ್ಲಿಲ್ಲ?
ಅವನು ಇಲ್ಲ, ಅವನು ಬೆಂಗಳೂರಲ್ಲಿದ್ದಾನೆ.
ಹಾಗೆ ನಿಂಗೆ ಮರ್ತು ಹೋಗಿತ್ತೇನೋ
ಇಲ್ಲಪ್ಪ, ನಂಗೆ ಉಂಟು ರಕ್ಷಿದ್ದು, ನಂಗೆ ಅಂತ ಗೊತ್ತ ನನ್ನ.
ನಂಗೆ ಕೂಡ ಗುರ್ತಾ ಉಂಟು, ಸುಮ್ನೆ ಹೇಳಿದ್ದು.
ಚಾನಲ್ ಮಾಡ್ತಾ ಇರೋದು.
ವಿಡಿಯೋಕ್ಕೆ ಮಾತ್ರ, ವಿಡಿಯೋಗೋಸ್ಕರ ಇಂಟ್ರೊಡ್ಯೂಸ್ ಮಾಡಿ ಕೊಡುದು ಅವರು.
ನಾವು
ಮೂವರು ಒಟ್ಟಿಗೆ ಮಾಡಿ.
ಅಪ್ಪೆಗೆ ಪಟ್ಟೆ ಜರಿ ಸೀರೆ ಸಿಂಗಾರ, ತುಳಸಿ ಮಲ್ಲಿಗೆ.